ಹಾಯ್ ಹಲೋ, ಮತ್ತೊಮ್ಮೆ ನನ್ನ ಚಾನಲಿಗೆ ಸ್ವಾಗತ ಎಲ್ಲ ವಿದ್ಯಾರ್ಥಿಗಳಿಗೆ. ಸೊ ನಿಮ್ಮ 7ನೇ ಚಾಪ್ಟರ್ ಆದ ಬಿಲ್ಲಿ ಹಬ್ಬದ ಕನ್ನಡ ನೋಟ್ಸ್ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಹೇಳಿದಂತೆ ಮುಂದಿನ ದಿನಗಳಲ್ಲಿ ಎಲ್ಲ ಸಬ್ಜೆಕ್ಟ್ಗಳ ನೋಟ್ಸ್ ನಿಮಗೆ ನಾನು ತರ್ತೇನೆ. ಸೊ ನೋಡಿ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಕೃಷ್ಣ ಯಾರ ಸೊಂಟವನ್ನು ಮುರಿದನು? ಕೃಷ್ಣ ಶಕಟನ ಸೊಂಟವನ್ನು ಮುರಿದನು. ಸೊ ಇದೆಲ್ಲ ನಿಮ್ಗೆ ಅರ್ಥ ಆಗಬೇಕು ಅಂದರೆ ಸೊ ಆ ಟೆಕ್ಸ್ಟ್ ಬುಕ್ಕಲ್ಲಿರುವ ಈ ಪಾಠವನ್ನು ಒಂದೆರಡು ಸಲ ನೀವು ಕ್ಲೀನಾಗಿ ಓದಬೇಕು ನೀವು. ಓಕೆ, ಆವಾಗ ಮಾತ್ರ ಇಂಥ ಕ್ವಶನ್ಸ್ಗಳು ನಿಮಗೆ ತಲೆಗೆ ಹೋಗ್ತದೆ. ಡೈರೆಕ್ಟಾಗಿ ಹೋದರೆ ಯಾವುದೇ ಕಾರಣಕ್ಕೂ ನಿಮ್ಮ ತಲೆಗೆ ಹೋಗೋದಿಲ್ಲ ಇದು. ಸೊ ಮಕ್ಕಳೇ, ನೀವು ಏನು ಮಾಡಬೇಕು ಅಂದರೆ ಟೆಕ್ಸ್ಟ್ ಬುಕ್ ಓದಿ, ನೀವು ಫಸ್ಟು ಚೆನ್ನಾಗಿ ಓದಿ. ಒಂದು ಅರ್ಧ ಗಂಟೆ ನಿಮಗೆ ವೇಸ್ಟ್ ಆದರೂ ಪರವಾಗಿಲ್ಲ, ಎರಡು ಸಲ ಆ ಪುಸ್ತಕವನ್ನು ಕ್ಲೀನಾಗಿ ಓದಿ. ಯಾಕಂದರೆ ನೀವು 1-2 ಗಂಟೆ ತಗೊಳ್ತೀರಿ ಇಷ್ಟು ಕ್ವಶನ್ ನೀವು ಬೈಹರ್ಟ್ ಮಾಡೋಕ್ಕೆ. ನೀವು ಬುಕ್ಸ್ನ ಚೆನ್ನಾಗಿ ಓದಿದ್ರೆ ಇದು ಆಟೋಮೆಟಿಕ್ಕಾಗಿ ನಿಮ್ಮ ತಲೆಗೆ ಹೋಗ್ತದೆ ಕ್ವಶನ್ಸು. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ ನೀವು, ಸರಿನಾ? ಆಗ ನಿಮಗೆ ಗೊತ್ತಾಗ್ತದೆ. ಸೊ ನೋಡಿ, 2-3 ವಾಕ್ಯದಲ್ಲಿ ಉತ್ತರಿಸಿ. ಕೃಷ್ಣ ಯಾರು ಯಾರನ್ನು ಕೊಂದ, ಯಾರ್ಯಾರನ್ನು ಕೊಂದ ಅಂತದ್ದು ಯಾರು ಯಾರನ್ನು ಆಗಿದೆ. ಸೊ ವಾಸುದೇವನ ತನ್ನ ಮಕ್ಕಳಿಗೆ ನೆನೆದು ವ್ಯರ್ಥಪಟ್ಟ ಬಗೆ ಹೇಗೆ? ಕಂಸ ತಂಗಿಯ ಮೇಲಿನ ಪ್ರೀತಿ ಎಂಥದ್ದೆಂದು ಹೇಳಿಕೊಂಡಿದ್ದಾನೆ. ಸೊ ನೋಡಿ, ಎಲ್ಲ ರೀತಿಯ ಕ್ವಶನ್ಸ್ಗಳಿಗೆ ತುಂಬ ಕ್ರಮಬದ್ಧವಾದ ಹಾಗೂ ಶಿಸ್ತಿನ ಉತ್ತರವನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ಇದರಲ್ಲಿ ಯಾವುದೇ ರೀತಿಯ ನಿಮಗೆ ಸಂಶಯ ಬೇಡ. ಸೊ ಇದು 4-5 ವಾಕ್ಯದಲ್ಲಿ ಉತ್ತರಿಸಿ. ಗೂಢಚಾರರು ಯಾವುದರ ಬಗ್ಗೆ ಶೋಧನೆ ಮಾಡುತ್ತಿದ್ದಾರೆ ವಿವರಿಸಿ. ಸೊ ಇಂಥದ್ದೆಲ್ಲ ನಿಮಗೆ 5 ಮಾರ್ಕ್ಸ್ಗೆ ಬರುವಂಥ ಕ್ವಶನ್ಸ್ಗಳು. ಸೊ ಇದನ್ನೆಲ್ಲ ನೀಟಾಗಿ ನೀವು ಓದ್ಕೊಳ್ಳಿ, ಆಯಿತಾ? ನಾನು ಹೇಳ್ದಂಗೆ ಫಸ್ಟ್ 2 ಸಲ ನೀವು ಟೆಕ್ಸ್ಟ್ ಬುಕ್ಕೋಸ್ಕರ ಹಾಫ್ ಆನ್ ಅವರ್ ನೀವು ಮುಡುಪಾಗಿರಿ. ನಿಮ್ಮ ಹಾಫ್ ಆನ್ ಅವರನ್ನು, ನಿಮ್ಮ ಅರ್ಧ ಗಂಟೆ ಟೆಕ್ಸ್ಟ್ ಬುಕ್ ಓದಲಿಕ್ಕೆ ಇಡೀ ಚಾಪ್ಟರ್ನು. ಓಕೆ, ಸೊ ನೀವು ಟೆಕ್ಸ್ಟ್ ಬುಕ್ ಓದಿದ್ರೆ ಇದೆಯಲ್ಲ, ಇಂಥ ಕ್ವಶನ್ಸ್ಗಳು ನೀವು ಓನಾಗಿ ಸ್ವಲ್ಪ ರಿಲೇಟೆಡ್ ಆಗಿ ಆದರೂ ಬರೆದು ಉತ್ತೀರ್ಣ ಆಗ್ಬೋದು ಎಕ್ಸಾಮಲ್ಲಿ. ಕಂಸ ದೇವಾಶಕ್ತಿ ಕೃಷ್ಣನ ಬಗ್ಗೆ ಹೇಗೆ ತಿಳಿಯಲು ಹೋಗಿ ನಿರಾಶನಾದದ್ದು ಹೇಗೆ ಅಂತ ಇದೆ. ಸೊ ನೋಡಿ, ಇದಕ್ಕೆ ಉತ್ತರನೂ ನಾನು ಬರೆದಿದ್ದೀನಿ. ತುಂಬ ಹಾರ್ಡ್ ವರ್ಕ್ ಆಗಿದೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಶೇರ್ ಮಾಡಿ. ಓಕೆ, ಈ ವಾಕ್ಯ ಹೇಳಿಕೆಗಳು ಯಾರು ಯಾರಿಗೆ ಹೇಳಿದರು ಅಂತ ಇದೆ. ಸೊ ಇದು ಯಾರು ಯಾರಿಗೆ ಹೇಳಿದರು ಅಂತ ನಿಮ್ಗೆ ಅರ್ಥ ಆಗಬೇಕು ಅಂದರೆ ಈ ಚಾಪ್ಟರನ್ನು ನೀವು ಕ್ಲೀನಾಗಿ ಓದಲೇಬೇಕು. ಸೊ ಇಲ್ಲಾಂದರೆ ಇದನ್ನೆಲ್ಲ ನೀವು ಅರ್ಥ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಓಕೆ, ನಿಮಗೆ ಅರ್ಥ ಆಗೋದೂ ಇಲ್ಲ, ಏನೋ ಬಾಯ್ಪಾಠ ಮಾಡಿ ಹೋಗಿ ಬರೆದು ಬರಂಗಾಗ್ತದೆ.
ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು. ಕೊಲ್ಲಲು ಬಂದವರನ್ನೆಲ್ಲ ಅವನೇ ಕೊಂದುಬಿಟ್ಟ. ಸೊ ನಾಲ್ಕನೇ ಕ್ವಶನ್ ನಾನು ರೆಡ್ ಇಂಕಲ್ಲಿ ಮಾರ್ಕ್ ಮಾಡಿಲ್ಲ ಅದು. ಸೊ ಹೈಲೈಟ್ ಆಗಿಲ್ಲ ಅದು ರೆಡ್ಡಲ್ಲಿ, ಸೊ ಸಾರಿ. ಸೊ ಹೊಂದಿಸಿ ಬರೀರಿ ಇದೆ, ಅದಕ್ಕೆ ಉತ್ತರನೂ ಇದೆ. ಒಡೆಯ ಕಂಸ, ಶಿಲ್ಪ ಶೈಲಿಕ, ವೈದ್ಯ ದುರ್ವಿಧ, ಆನೆ ಕುವಲಾಪೀಡ, ಭಟ್ಟ ಗೋವರ್ಧನ. ಸೊ ಅದಕ್ಕೆ ಉತ್ತರವನ್ನು ನಾನು ಕರೆಕ್ಟಾಗಿ ನಿಮಗೆ ಅಲ್ಲೇ ಮೆನ್ಷನ್ ಮಾಡಿದ್ದೇನೆ. ಸೊ ಕೆಳಗೆ ಕೊಟ್ಟಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ವಾಕ್ಯ ರಚಿಸಿ. ಲೋಕಾಭಿರಾಮ, ಸಂಜೆ ವೇಳೆಯಲ್ಲಿ ಸ್ನೇಹಿತರು ಪರಸ್ಪರ ಲೋಕಾಭಿರಾಮಕ್ಕೆ ಚರ್ಚಿಸುತ್ತಿದ್ದರು. ಪ್ರಾರಂಭಿಸು, ಪರಿಚಾರಕ ಮಾಡಿದ ಕೆಲಸ ಒಡತಿ ಪ್ರಾರಂಭಿಸುತ್ತಿದ್ದಳು. ಅಪರಂಜಿ, ಅಪರಂಜಿ ಚಿನ್ನದ ಒಡವೆಗಳು ಮೋಹಕವಾಗಿದ್ದವು. ಸೊ ನೋಡಿ, ಎಲ್ಲ ರೀತಿಯ ಕ್ವಶನ್ಸ್ಗಳಿದೆ, ಆನ್ಸರ್ಸ್ಗಳು. ಅದು ನೀವು ಓನಾಗೂ ಬರಿಬೋದು ನೀವು. ಈ ಕೆಳಗಿನ ವಾಕ್ಯಗಳು ಕರ್ಮಪದ, ಕರ್ತೃಪದ ಮತ್ತು ಕ್ರಿಯಾಪದಗಳನ್ನು ಕ್ರಮಬದ್ಧ ಸಂಖ್ಯೆಯಲ್ಲಿ. ಕರ್ತೃಪದ ಯಾವುದು? ಫಸ್ಟ್ನೇ ಒಂದು ನೋಡಿ, ಉಮಾ. ಕರ್ಮಪದ ಹಾಡನ್ನು, ಕ್ರಿಯಾಪದ ಹಾಡಿದಳು. ಸೊ ಇದೇ ರೀತಿ ಎಲ್ಲ ಕ್ವಶನ್ಸ್ಗಳು ಇದೆ. ಸೊ ಕವಿ ಪರಿಚಯ ಇದೆ. ಸೊ ಎಚ್.ಎಸ್. ವೆಂಕಟಮೂರ್ತಿ ಇವರು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಹೊದಿಗೆರೆಯಲ್ಲಿ ಜನಿಸಿದರು. ಕನ್ನಡ ಪ್ರಾಧ್ಯಾಪಕರು ಹಾಗೂ ಬಹುಮುಖ ಪ್ರತಿಭೆ ಸಾಹಿತಿ. 5 ಬಾರಿ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಸೊ ಅವ್ರ ಬಗ್ಗೆ ಸಂಕ್ಷಿಪ್ತವಾಗಿದೆ, ಓದ್ಕೊಳ್ಳಿ. ಮತ್ತು ಪದಗಳ ಅರ್ಥ ಇದೆ, ಈ ಪಾಠದಲ್ಲಿ ಬರುವಂಥ ಪದಗಳ ಅರ್ಥ. ಸೊ ಯಾವತ್ತಿದ್ದನ್ನು ಮಿಸ್ ಮಾಡ್ಕೋಬೇಡಿ. ಇದಕ್ಕೋಸ್ಕರನೇ ಒಂದು ಗ್ರಾಮರ್ಗೋಸ್ಕರ ಒಂದು ಬುಕ್ ಇಡಿ ನೀವು. ನಿಮಗೆ ಈಗ ಅರ್ಥ ಆಗೋದಿಲ್ಲ ಮಕ್ಕಳೇ, ನಿಮಗೆ ಮುಂದಿನ ದಿನಗಳಲ್ಲಿ ನಿಮಗೆ ಇದರ ಬಗ್ಗೆ ತುಂಬ ಉಪಯುಕ್ತವಾಗಿದೆ. ಇಂಥ ಪದಗಳ ಅರ್ಥ ಇದೆಯಲ್ಲ, ನಿಮಗೆ ಗೌರ್ಮೆಂಟ್ ಸರ್ಕಾರಿ ಉದ್ಯೋಗಗಳಿಗೆ ಬರುವಂಥ ಚಾನ್ಸಸ್ ಇರ್ತದೆ. ಸೊ FAQ questions ನೋಡಿ, ಕೃಷ್ಣ ಯಾರ ಸೊಂಟವನ್ನು ಮುರಿದನು? ಸೊ ಇಂಥ ಕ್ವಶನ್ಸ್ಗಳು ಒಂದೊಂದು ಮಾರ್ಕ್ಸ್ಗೆ ಬರುವಂಥ ಕ್ವಶನ್ಸ್ಗಳು ಸಿಕ್ಕಿದ್ರು. ಸೊ ನೋಡ್ಕೊಳ್ಳಿ ಕ್ವಶನ್ಸು. ಮಂತ್ರಿ ಕಂಪನ ಬಳಿಗೆ ಕರೆತಂದದ್ದು ಇಬ್ಬರು ಯಾರು? ಸೊ ಈ ರೀತಿ ಇದೆ. ಸೊ ಇದೇ ರೀತಿ ಎಲ್ಲ ಸಬ್ಜೆಕ್ಟ್ಗಳಾದ 7ನೇ ತರಗತಿಯ ಎಲ್ಲ ಸಬ್ಜೆಕ್ಟ್ಗಳು, 8ನೇ ತರಗತಿಯ ಎಲ್ಲ ಸಬ್ಜೆಕ್ಟ್, 9, 10, 11, 12 ತರಗತಿನವರೆಗೆ ಎಲ್ಲ ಸಬ್ಜೆಕ್ಟ್ಗಳು ನಾನು ನಿಮ್ಮ ಮುಂದೆ ಇಡಲಿದ್ದೇನೆ. ಸೊ ದಯವಿಟ್ಟು ಪ್ರೋತ್ಸಾಹಿಸಿ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.